ಲಿಂಗಸುಗೂರು ತಾಲೂಕಿನ ಸ್ಥಳೀಯ ಶ್ರೀ ವಿಜಯ ಮಹಾಂತೇಶ್ವರ ಮಠದಲ್ಲಿ ದಿನಾಂಕ 30-11-2025 ರವಿವಾರ ಬೆಳಗ್ಗೆ 10:30 ಗಂಟೆಗೆ ರಾಯಚೂರು ಜಿಲ್ಲೆಯ ಗೋರ್ ಬಂಜಾರ ನೌಕರರ ಬಳಗದ ವತಿಯಿಂದ ಜಿಲ್ಲಾ ಮತ್ತು ಲಿಂಗಸುಗೂರು ತಾಲೂಕಿನ ಸಂಯುಕ್ತ ಆಶ್ರಯದಲ್ಲಿ ಇಂದು ಬೆಳಗ್ಗೆ ರಾಯಚೂರು ಜಿಲ್ಲಾ ಗೋರ್ ಬಂಜಾರ ನೌಕರರ ಬಳಗದ ಸಂಯುಕ್ತ ಆಶ್ರಯದಲ್ಲಿ ನಾಲ್ಕನೇ ಜಿಲ್ಲಾ ಸಮಾವೇಶದ ಅಂಗವಾಗಿ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಪ್ರತಿಭಾವಂತ ಸಾಧಕರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಮ್ಮನ್ನು ಆಳ್ತಿರೋದು ಮತ್ತು ನಮ್ಮನ್ನು ನಡೆಸ್ತಿರೋದು ಯಾವುದು ಅಂತ ಹೇಳಿದ್ರೆ ನಮ್ಮ ಬುದ್ಧಿವಂತಿಕೆ. ಕೊನೆಯದಾಗಿ ಹೇಳ್ತೀನಿ, ನಮ್ಮ ಬುದ್ಧಿವಂತಿಕೆ. ಬುದ್ಧಿವಂತಿಕೆ ಹೆಂಗಿರ್ತದೆ? ನಮಗೆ ರೊಕ್ಕ ಬೇಕಾಗಿಲ್ಲ, ದುಡಿಮೆ ಬೇಕಾಗಿಲ್ಲ, ನಾವು ಮೈ ಮುರಿದು ದುಡಿಯೋದು ಬೇಕಾಗಿಲ್ಲ.
ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಹಿಸಿದ್ದರು. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಶಂಕರ್ ರಾಠೋಡ್, ಪ್ರಾಚಾರ್ಯರು, ಸ.ಪ. ಪೂರ್ವ ಕಾಲೇಜು, ಗುರುಗುಂಟ ಇವರು ವಹಿಸಿದ್ದರು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಅಮರೇಶ್ ನಾಯಕ್, ಕೆಎಎಸ್, ನಿರ್ದೇಶಕರು, ಪಂಚಾಯತ್ ರಾಜ್ಯ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆ, ಬೆಂಗಳೂರು ಇವರು ವಹಿಸಿದ್ದರು. ಕಾರ್ಯಕ್ರಮದ ಉಪನ್ಯಾಸಕರಾಗಿ ಆಗಮಿಸಿದ ಶ್ರೀ ಭೋಜರಾಜ್ ಎಸ್ ನಾಯಕ್, ಉಪನ್ಯಾಸಕರು, ಶಿವಮೊಗ್ಗ ಇವರು ಬಂಜಾರ್ ಸಮಾಜದ ಇತಿಹಾಸವನ್ನು ವಿಸ್ತಾರವಾಗಿ ವಿವರಿಸಿದರು.
ಸಮಾಜದ ಮುಖಂಡರು ಅವರನ್ನ ಗೌರವಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಕೃಷ್ಣ ಜಾಧವ್ ಸರ್.
अन तांडो वत वस पडतो रच। केन सेवा भाया केगो, मु ई मट्टीन सर्जित करियो। सेवा भायान मालम वेगी ती तांडो मुओ मरदार जो वास आयेवाळो छ केन आंग ई वात न वेणु नी केन केतो, आपण से वातेन चन्निक विचार करेवाळ वेमा केन केतो। मन काई अत बलान वाते करन अवकाश करन तम दिने, समयार प्रज्ञे रकाळेन वाते करो केन केते।
ए वाते करेन अवकाश करन दिने, मार वातेती केनी काई एक बल्ला वात लागी विय तमारे एक बेटा को, भाई को केन मन क्षमे करणु केतो मार वातेन थामूचू। जय गोर, जय सेवालाल।
ಈ ಸಂದರ್ಭದಲ್ಲಿ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಪ್ರತಿಭಾವಂತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲೆಯ ಹಾಗೂ ಎಲ್ಲ ತಾಲೂಕಿನ ಗ್ರಾಮೀಣ ಪ್ರದೇಶದ ಗೋರ್ ಬಂಜಾರ್ ಸಮಾಜದಲ್ಲಿನ ಸಂಸ್ಕೃತಿ ಆಚರಣೆ ಮೂಲಭೂತವಾಗಿ ಪ್ರಾಚೀನ ಇತಿಹಾಸ ಹೊಂದಿರುವುದು. ಗೋರ್ ಬಂಜಾರ್ ಸಮುದಾಯವು ಪ್ರಾಚೀನತೆ ಹೊಂದಿರುತ್ತದೆ. ಇತಿಹಾಸ ಗೊತ್ತಿಲ್ಲದವರಿಗೆ ಇತಿಹಾಸ ಬರೆಯಲು ಸಾಧ್ಯವಿಲ್ಲ ಎಂಬಂತೆ ಸಿಂಧೂ ನದಿಯ ಕಣಿವೆಯಲ್ಲಿ ವಾಸಿಸುತ್ತಿರುವುದು ಮೂಲತಃ ಗೋರ್ ಬಂಜಾರ್ ಸಮಾಜದವರು ಆಗಿರುತ್ತಾರೆ ಎಂದು ಹೇಳಿದರು. ಅದರಂತೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಪ್ರಗತಿ ಪಥದತ್ತ ಸಾಗುತ್ತಿರುವ ಅತ್ಯುನ್ನತಿಯ ಜನಾಂಗದವರಾಗಿ ಜನಜಾಗೃತಿ ಹೊಂದುತ್ತಿರುವ ಸಮಾಜವು ಸುಧಾರಣೆ ಕಾಣುತ್ತಾ, ಸಾಕಷ್ಟು ಅರಿವು ಪಡೆಯುತ್ತಾ, ಸಂಸ್ಕೃತಿ ಆಚರಣೆ ಮೂಲಕ ಅಭಿವೃದ್ಧಿ ಪಥದ ಮಾರ್ಗದರ್ಶನದಲ್ಲಿ ಮಾದರಿಯಾಗಿ ಸಂತರು ಶರಣರು ಬಂದಿದ್ದಾರೆ ಎಂದು ಉದ್ಘಾಟಿಸಿ ಮಾತನಾಡಿದ ಅಂಬರೀಶ್ ನಾಯಕ್, ನಿರ್ದೇಶಕರು, ಪಂಚಾಯತ್ ರಾಜ್ ಹಾಗೂ ಗ್ರಾಮೀಣ ಅಭಿವೃದ್ಧಿ ಇಲಾಖೆ, ಬೆಂಗಳೂರುರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಪ್ಪ ರಾಠೋಡ್, ಸೋಮನಾಥ್ ಕೃಷ್ಣ ಜಾಧವ್, ಶಂಕರ್ ರಾಠೋಡ್, ಲಕ್ಷ್ಮಪತಿ ನಾಯಕ್, ಶರಣಪ್ಪ ಚೌಹಾಣ್, ಚಂದ್ರಶೇಖರ್ ಪವಾರ್, ಟಿ ನಾಯಕ್, ಭೋಜರಾಜ್ ಎಸ್ ನಾಯಕ್, ಶೆಟ್ಟಪ್ಪ ನಾಯಕ್, ಶಿವಪ್ಪ ಶಿವಾನಂದ್ ನಾಯಕ್, ಗಂಗಪ್ಪ ಪವಾರ್, ರಾಜು ಪವಾರ್ ಹಾಗೂ ಗೋರ್ ಬಂಜಾರ್ ಸಮಾಜದ ಗುರು ಹಿರಿಯರು, ಮಹಿಳೆಯರು, ಮಕ್ಕಳು, ಯುವಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪತ್ರಕರ್ತರು ಇನ್ನಿತರರು ಉಪಸ್ಥಿತರಿದ್ದರು.
ಅಪಾರ ಅಪಾರ ಋಣಿಮಣಿ ಹಾಗೂ ನಮ್ಮ ತಂದೆ ತಾಯಿಗಳಿಗೂ ನಾವು ಅಪಾರ ಅಪಾರ ಆಭಾರಿಗಳಾಗಿದ್ದು. ಯಾಕಂತ ಹೇಳ್ತೀನಿ, ಪವಿತ್ರ ಧರ್ಮ ಯಾಕಂತ ಹೇಳ್ತೀನಿ. ಪವಿತ್ರ ಧರ್ಮ ಬಂಜಾರ, ಯಾರಿಗೂ ಒಲಿಯದ ದೇವರು ನಮ್ಮ ಬಂಜಾರ ಧರ್ಮಕ್ಕೆ ಹಾತಿರಾಮರಿಗೆ ಸಾಕ್ಷಾತ್ ಪರಮಾತ್ಮ ಕಂಡು ನಮ್ಮ ಬಂಜಾರ ಧರ್ಮಕ್ಕೆ ಆಶೀರ್ವಾದ ಮಾಡಿದ್ದಾರೆ. ನೀವು ಇತಿಹಾಸ ಕೆಣಕಿದ್ರೆ ಗೊತ್ತಾಗತ್ತೆ, ನಮ್ಮ ಬಂಜಾರ ಸಮುದಾಯಕ್ಕೆ ದೇವರ ಕೃಪೆ ಇದೆ ಅಂತ. ಅದರ ಜೊತೆಗೆ ಸಂತ ಸೇವಾಲಾಲರು ಯಾವ ಬೇರೆ ಬೇರೆ ಧರ್ಮದ ಗುರುಗಳು ಪವಾಡ ಮಾಡಿದರೋ ಗೊತ್ತಿಲ್ಲ, ಈ ನಡೆದಾಡುವ ದೇವರು ನಮ್ಮ ಭೂಮಿ ಮೇಲೆ ವಾಸವಾಗಿ ಹೋಗಿರ್ತಕ್ಕಂಥ ಸಂತ ಸೇವಾಲಾಲರು ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ಅಂತ ಪವಾಡ ನಡೆದಿರೋದು ಈ ನಮ್ಮ ಬಂಜಾರ ಧರ್ಮದಲ್ಲಿ. ಸಂತ ಸೇವಾಲಾಲ್ ಇರ್ಬೋದು, ಅದೇ ಅಲ್ಲ, ಮೊನ್ನೆ ಮೊನ್ನೆ ತಾನೇ ಇದೀಗ ಒಂದು 2 ವರ್ಷದ ಹಿಂದೆ ಲಿಂಗೈಕ್ಯರಾದ ಭಗವಾನ್ ಶ್ರೀ ರಾಮರಾವ್ ಮಹಾರಾಜರು ಕೂಡ ಪ್ರತ್ಯಕ್ಷ ಪವಾಡವನ್ನೇ ಮಾಡಿದ್ದಾರೆ. ಸುಮಾರು ಲೀಡರ್ಗಳು, ಸುಮಾರು ಮುಖಂಡರು ಅವ್ರ ಹತ್ರ ಹೋಗಿ ನೀವು ನೋಡಿರ್ಬೋದು. ಅವ್ರು ಏನು ಅವರ ಬಾಯಿಯಿಂದ ಏನು ನುಡಿ ಬರ್ತಿತ್ತು, ಅದು ಸಾಕ್ಷಾತ್ತಾಗಿ ಆಗೋಗಿದೆ. ಉದಾಹರಣೆಗೆ ನಮ್ಮ MP ಸಾಹೇಬರು ಅವ್ರ ಬಾಯಿಂದ ಕೇಳಿದ್ರು, ಇದ್ದೀವಿ. ಆ ಸಂತ ಸಣ್ಣರ ಮಾರ್ಗದರ್ಶನದಲ್ಲಿ ನಾವು ನಡೆದಿದ್ದೆ ಆದ್ರೆ ನಾವೆಲ್ಲರೂ ಒಂದು ಭವ್ಯವಾದ ಸಮಾಜವನ್ನು ಕಟ್ಟಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಹೇಳ್ತಾ, ನಮ್ಮ ಸಂಸಾರದ ಜಂಜಾಟದಲ್ಲಿ, ನಮ್ಮ ಬದುಕಿನ ಜಂಜಾಟದಲ್ಲಿ ಅಥವಾ ನಮ್ಮ ನೌಕರಿಯ ಜಂಜಾಟದಲ್ಲಿ ನಾವು ಮರೆತರೂ ಸಮೇತ ಒಂದು ಕ್ಷಣ ನಾವು ಒಂದೆಡೆ ಕುಂತು ಪ್ರತಿ ಸಾರಿ ಸಮಾವೇಶ ಮಾಡಬೇಕಂದ್ರೆ ಇಲ್ಲ, ಒಂದು ಹಿತಚಿಂತಕರು ಅಥವಾ ಒಂದು ಸಮಾನ ಮನಸ್ಕರು ಒಂದು ಕಡೆ ಸೇರ್ಬಿಟ್ಟು ನಾವು ಏನ್ ಮಾಡಬಹುದು, ನಮ್ಮ ಸಂಸ್ಕೃತಿಯಲ್ಲಿ ಏನಿದೆ, ಏನಾದ್ರೂ ಒಂದು ಮಾರ್ಕೆಟಿಂಗ್ ಮಾಡಿದ್ರೆ ಏನಾದ್ರೂ ಒಂದು ಬೆನಿಫಿಟ್ ಆಗ್ಬೋದಲ್ಲ, ಅದನ್ನೇ ನಾವು ಹೊರಗಡೆ ಬಿಟ್ರೆ ಸೊ ಅದರಿಂದ ಒಂದಿಷ್ಟು ಜನರಿಗೆ ಉದ್ಯೋಗ ಸಿಗ್ಬೋದು ಅಥವಾ ಒಂದಿಷ್ಟು ಜನರಿಗೆ ಒಳ್ಳೇದಾಗ್ಬೋದು ಅಂತ ಚಿಂತನೆ ಮಾಡಬೇಕು. ನಮ್ಮನ್ನ ನಾವು ಕೆದಕಿ ನೋಡಬೇಕು, ನಮ್ಮನ್ನ ನಾವು ಕೆದಕಿ ನೋಡಬೇಕು. ಕೆದಕಿ ನೋಡುವಂತ ಸಂದರ್ಭ ಬಂದಿದೆ. ನಾವು ಕೆದಕಿ ನೋಡದೇ ಇದ್ರೆ ಅಥವಾ ನಮ್ಮನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮನ್ನು ನಾವು ಹೊರಗಡೆ ಪ್ರಚಾರಕ್ಕೆ ನಾವು ಬರದೇ ಇದ್ರೆ ಮುಂದೊಂದು ದಿನ ನಮ್ಮ ಸಮಾಜ ಹೇಳು ಹೆಸರಿಲ್ಲದಂತೆ ಹೋಗುತ್ತೆ ಅನ್ನೋದಕ್ಕೆ ಬಹಳ ದೂರ ಏನು ಉಳಿಯಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ನಡೆದಾಡುವ ಪವಾಡ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ರಾಮರಾವ್ ಬಾಪಾ ಅವರ ಹತ್ರ ಇತ್ತು ಅಂತೇಳಿ ಅವರು ಒಂದ್ಸಾರಿ ನನ್ನ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ ನಾವು ಏರ್ಪೋರ್ಟ್ ಅಲ್ಲಿ ಒಂದು ಲೇಓವರಿಗೆ ಅಂತೇಳಿ ಒಂದು 4 ಅವರ್ ಕುಂತಿದಾಗ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು, ನಿಜವಾದ ದೇವರು ಮತ್ತು ನಿಜವಾದ ಪವಾಡ ನಡೀತಾ ಇದೆ ಅಂತಂದ್ರೆ ಇವತ್ತು ರಾಮರಾವ್ ಅವರು ಇದ್ದಾರೆ, ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಇದೆ ಅಂತ ಹೇಳಿ ಅವರು ಹೇಳಿದ್ರು. ಮಾನ್ಯರು ಇವಾಗ ತಾನೇ ಹೇಳಿದ್ರು, ಇವತ್ತು ಮೀಸಲಾತಿಯಿಂದ ಹೊರಗೆ ಬಂದಿರಬಹುದು ಅಥವಾ ನಮಗೆ ಸೈಡ್ ಪಾರ್ಟ್ ಆಗಿ ಮಾಡಿರಬಹುದು, ಅದಲ್ಲದೆ ಮುಂದೆ ನಾವೇನು ಮಾಡಬೇಕಾಗಿದೆ ಚಿಂತನೆ, ಅದರ ಬಗ್ಗೆ ಎಲ್ಲರನ್ನೂ ಸವಿಸ್ತರವಾಗಿ ಮಾನ್ಯರು ಹೇಳಿದರು. ನಾನು ಹೇಳಕ್ ಇಷ್ಟಪಡ್ತೀನಿ, ನಾವು ನೌಕರಿ ಅಥವಾ ರಿಸರ್ವೇಷನ್ ಇದು ಅಲ್ಲದೆ ನಾವು ಮೀರಿ ಬೆಳಿಬೇಕಾಗಿದೆ. ಆ ಮೀರಿ ಬೆಳೆಯುವಂಥ ಶಕ್ತಿ ನಮಗಿದೆ. ಯಾಕೆ ನಮಗೆ ಈ ಶಕ್ತಿ ಇದೆ ಅಂತ ಹೇಳ್ತೀನಿ ಅಂತಂದ್ರೆ, ಭಾರತಕ್ಕೆ ಇವತ್ತು ರೈಲ್ವೆ ಇರ್ಬೋದು, ಏನು ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳಿದಾವಲ್ಲ, ರಾಜ್ಯ ಹೆದ್ದಾರಿಗಳ ಮಾರ್ಗ ಕಂಡುಹಿಡಿದವರು ನಾವು ಬಂಜಾರರು. ಅವತ್ತಿನ ದಿನ ನಾವು ರಾಜ ಮಹಾರಾಜರಿಗೆ ದವಸ ಧಾನ್ಯಗಳನ್ನು ನಾವು ಇದ್ರ ಮೇಲೆ ಸಾಗಿಸ್ಕೊಂಡು ಹೋಗ್ತಾ ಇದ್ವಿ, ಎತ್ತು ಮತ್ತೆ ಆಕಳಗಳ ಮೇಲೆ ಸಾಗಿಸ್ಕೊಂಡು ಹೋಗ್ತಾ ಇದ್ವಿ. ಆ ಮಾರ್ಗನ ಕಂಡುಹಿಡಿದಾನೆ, ಆ ಮಾರ್ಗದಲ್ಲಿ ಇವತ್ತು ರೈಲ್ವೆಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಆಗಿದ್ದಾವೆ. ಅದಕ್ಕೆ ಇತಿಹಾಸನೂ ಇದೆ. ನೀವು ಡೆಲ್ಲಿ ಮ್ಯೂಸಿಯಂ ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ, ಬಂಜಾರ ನೊಮ್ಯಾಡಿಕ್ಸ್ ಒಂದು ಚಾಪ್ಟರ್ ಇದೆ. ಅದನ್ನು ಸುಮಾರು ಒಂದು 10 ನಿಮಿಷ ನಿಂತು ನಾನು ನೋಡಿದ್ದೀನಿ. ಆ ಚಾಪ್ಟರ್ ಅಲ್ಲಿ ಇದೆ ಬಂಜಾರರು ಎಲ್ಲಿ ಇಲ್ಲಿಂದ ಹಿಡ್ಕೊಂಡು ಎಲ್ಲಿವರೆಗೆ ಅಂತಂದ್ರೆ ನಾವು ಸಾರಿ, ಅಫ್ಘಾನಿಸ್ತಾನವರೆಗೆ ಹೋಗ್ತಾ ಇದ್ವಲ್ಲ, ಅಫ್ಘಾನಿಸ್ತಾನವರೆಗೂ ನಮ್ಮದೇ ರೂಟ್ ಇದೆ, ಬಂಜಾರ ರೂಟೇ ಇದೆ. ಬಂಜಾರ ರೂಟ್ ಅಂತ ಹೇಳಿ ಅಫ್ಘಾನಿಸ್ತಾನದಲ್ಲಿ ನಮ್ಮ ಬಂಜಾರ ರೂಟಿಗೆ ಒಂದು ಹೆಸರು ಸಮೇತ ಇಟ್ಟಿದ್ದಾರೆ. ಸೊ ಅದು ನಮ್ಮ ಬಂಜಾರ ಇಡೀ ಭಾರತಕ್ಕೆ ಮಾರ್ಗ ತೋರಿಸ್ತಾ ಇದೆ ಅಂತಂದ್ರೆ ಇವತ್ತು ನಾವು ಚಿಂತೆ ಮಾಡುವಂತಿಲ್ಲ. ಅಂತ ಶಕ್ತಿ ನಮ್ಮ ಹತ್ರ ಇದೆ. ಆ ಶಕ್ತಿನ ನಾವು ಅರ್ಥಕೋಬೇಕು. ಅರ್ಥಕೊಂಡ್ರೆ ನಾವು ಮುಂದೆ ಮುಂದೆ ಈ ತರ ಭಾರತಕ್ಕೆ ನಾವು ಹಲವಾರು ಮಾರ್ಗದರ್ಶನ ಮಾಡ್ಬೋದು. ಅದು ನಮ್ಮ ಹತ್ರ ಇದೆ. ನಮ್ಮ ಹತ್ರ ಇದೆ ಅನ್ನೋದಕ್ಕೆ ಒಂದ್ ಎರಡು ಮೂರು ಉದಾಹರಣೆ, ಎರಡು ಮೂರು ಬೇಡ, ಒಂದೇ ಒಂದು ಉದಾಹರಣೆ ಹೇಳಕ್ ಇಷ್ಟಪಡ್ತೀನಿ.
ಇದರ ಬಗ್ಗೆ ಸಂಶೋಧನೆ ಆಗ್ತಾ ಇದೆ. ಇನ್ನು ಕೆಲವೇ ದಿವಸದಲ್ಲಿ ಫಸಾಯಿಯವ್ರದ್ದು ಏನಾದ್ರು ಸರ್ಟಿಫಿಕೇಶನ್ ಸಿಕ್ತಂದ್ರೆ ಅದು ಮಾರ್ಕೆಟಿಗೆ ತರ್ತಾ ಇದೀವಿ. ಬಿಹೈಂಡ್ ಅದರಲ್ಲಿ, ಅದ್ರ ಹಿಂದ್ಗಡೆ ನಾವು ಒಂದಿಷ್ಟು ಟೀಮ್ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಕೋವಿಡ್ ಟೈಮಲ್ಲಿ ಸುಮಾರು ಜನ ತೀರ್ಕೊಂಡ್ರು, ಸುಮಾರು ಜನರಿಗೆ ತೀರ್ಕೊಂಡ್ರು. ಬಟ್ ಕೋವಿಡ್ ಟೈಮಲ್ಲಿ ನಾವು ಗೋರ್ಮಾಟಿ ಬಂಜಾರಗಳಿಗೆ ಕಾಡೋ ಅಂತ ಮಾಡ್ತೀವಲ್ಲ, ಆ ಕಾಡೋ ನನಗೆ, ಇನ್ಫ್ಯಾಕ್ಟ್ ನನಗೇನೆ ಕೋವಿಡ್ ಬಂದಿತ್ತು, ಸೀರಿಯಸ್ ಆಗಿತ್ತು. ನಾನು ಹಾಸ್ಪಿಟಲ್ ಅಡ್ಮಿಟ್ ಮಾಡಲಿಲ್ಲ. ಹಾಸ್ಪಿಟಲ್ ಹೋದ್ರೆ ಆ ಕಡೆ ಆ ಕಡೆ ಮುಚ್ಚಿಬಿಡ್ತಾರೆ, ಆ ಕಡೆ ನಿನಗೆ ಮುಚ್ಚಿಬಿಡ್ತಾರೆ, ನೀ ಏನೇ ಆಗಲಿ ಮನೆಗೆ ಇಟ್ಬಿಡು ಅಂತೇಳಿ ನಾನು ಹೊಲಕ್ಕೆ ಕರ್ಕೊಂಡು ಹೋಗಿ ಇಟ್ಟರು. ಹೊಲಕ್ಕೆ ಕರ್ಕೊಂಡು ಹೋದ್ಮೇಲೆ ನಮ್ಮ ತಾಯಿ ಪ್ರತಿದಿನ ಕಾಡೋ ಮಾಡಿ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಎರಡು ಟೈಮ್ ಕಾಡೋ ಕೊಡ್ತಿತ್ತು. ಆ ಕಾಡೋಯಿಂದ ನಾನು ಬಚಾವಾಗಿದ್ದೀನಿ. ಸೊ ಅಂತ ಒಂದು ಶಕ್ತಿ ನಮ್ಮ ಕಾಡೋಲ್ಲಿ ಇದೆ. ಅದಾದ ಮೇಲೆ ನಾನು ಅದರಿಂದ ಆರಾಮಾದ್ಮೇಲೆ ನನ್ನಲ್ಲಿ, ನಾ ಯಾದಗಿರಿಯಲ್ಲಿ ಕೆಲಸ ಮಾಡ್ತಿದ್ದೆ ಆ ಟೈಮಲ್ಲಿ. ಆ ಟೈಮಲ್ಲಿ ಒಬ್ಬ ಪತ್ರಕರ್ತರಿಗೂ ಮತ್ತೆ ಒಬ್ರು ತಹಸೀಲ್ದಾರ್ಗೆ ಕೋವಿಡ್ ಬಂದಿತ್ತು. ನೀವು ಹಾಸ್ಪಿಟಲ್ ಹೋಗ್ಬೇಡ್ರಿ ಸರ್, ಮತ್ತೆ ಅಲ್ಲಿ ಭಯಕ್ಕೆ ಮತ್ತೊಂದು ಮತ್ತೊಂದು ಮತ್ತೆ ಸ್ಟೀರಾಯ್ಡ್ ಇಂಜೆಕ್ಷನ್, ಮತ್ತೆ ಮತ್ತೆ ಇಂಜೆಕ್ಷನ್ ಬೇರೆಯಿಂದ ಅಪಾಯ ಆಗೋ ಚಾನ್ಸಸ್ ಇದೆ. ನಾ ಏನು ರೆಸಿಪಿ ಹೇಳ್ತೀನಿ, ಇದನ್ನ ಮನೆಯಲ್ಲಿ ಮಾಡ್ಕೊಂಡು ಇದನ್ನ ನೀವು ರೆಗ್ಯುಲರ್ ಆಗಿ ಮಾಡ್ರಿ. ಕಾಡೋ ಅಂತಂದ್ರೆ ಇದೇ ನೆಗಡಿ ಕೆಮ್ಮು, ಅದೇ ಕೋವಿಡ್ ಅಂತಂದ್ರೆ ಭಯಾನಕ ಮಾರಿ ಅಲ್ಲ. ಕೋವಿಡ್ ಜಸ್ಟ್ ಒಂದು ನೆಗಡಿ ಕೆಮ್ಮಿನ ಸಿಂಪ್ಟಮ್ಸ್, ಆದ್ರೆ ಲಂಗ್ಸಿಗೆ ಎಫೆಕ್ಟ್ ಆಗಿ ಜೀವ ತಗೋತಾ ಇತ್ತು. ಆ ನೆಗಡಿಗೆ ನಾವು ಕಂಟ್ರೋಲ್ ಮಾಡುವಂಥದ್ದು ಎಲ್ಲಿದೆ ಅಂತಂದ್ರೆ ಆ ಕಾಡೋದ್ರಲ್ಲಿ. ಅದ್ರ ರೆಸಿಪಿ ಹೇಳ್ಕೊಟ್ಟೆ, ಅವರಿಗೂ ಸುಮಾರು ಆರಾಮಾಗ್ಬಿಟ್ರು. ಆರಾಮಾಗಿ ಹಾಸ್ಪಿಟಲ್ ಹೋಗ್ದಾದ್ರೆ ಅವರು ಇದು ಮಾಡಿದ್ರು. ಸೊ ಅದನ್ನೇ ಒಂದು ನಾವು ಚಿಂತನೆ ಮಾಡಿಬಿಟ್ಟು ಇದಕ್ಕೆ ಒಂದು ಮಾರ್ಕೆಟಲ್ಲಿ ತಂದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿ ಒಂದು ಟೀಮ್ ಕಟ್ಕೊಂಡು ಅದ್ರ ಬಗ್ಗೆ ನಿತ್ಯ ಸಂಶೋಧನೆ ಮತ್ತು ನಿತ್ಯ ಅದ್ರ ಬಗ್ಗೆ ಬೇರೆ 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 ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ. ಅದಾದ್ಮೇಲೆ ಒಂದು ಸ್ಪೆಸಿಫಿಕೇಶನ್ ಕೊಟ್ಟ ಮೇಲೆ ಅದಕ್ಕೆ ನಾವು ಮಾರ್ಕೆಟಲ್ಲಿ ಬಿಡುವಂಥ ಚಿಂತನೆ ನಡೀತಾ ಇದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ಮಾರ್ಕೆಟಿಗೆ ಬರುವಂಥ ವ್ಯವಸ್ಥೆ ಆಗ್ತಿದೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದು ಅಲ್ಲದೆ ಜೈ ಸದ್ಗುರು ಸೇವಾಲಾಲ್ ಮಹಾರಾಜ್ ಕಿ ಜೈ, ಯಾಡಿ ಮಯಾಮಾ ದೇವಿ ಕಿ ಜೈ. ಕತ್ತಿ ಕೋ ಗುಡಿಸಲಿ ಮಾಯಿ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಗುಡಿಸಲಲ್ಲಿ ಇದ್ದ ನನಗೆ, ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದ ನನಗೆ ಇವತ್ತು ಈ ವೇದಿಕೆಯ ಮೇಲೆ ನಿಂತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ, ಇಲ್ಲಿವರೆಗೆ ನನಗೆ ಕೈ ಹಿಡಿದು ಮುನ್ನಡೆಸಿ ತಂದ ಹಾಗೂ ವೇದಿಕೆ ಮೇಲೆ ಮಾತನಾಡಲು ಅರ್ಹತೆಯನ್ನು ಕೊಟ್ಟ ಈ ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ದಿವ್ಯ ಚೇತನ ಪರಮಶ್ರೀ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಹಣೆಮಣೆದು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ಇದೀಗ ತಾನೇ ಉಪನ್ಯಾಸ ನೀಡಿದ, ಸಂಸ್ಕೃತಿಯ ಬಗ್ಗೆ ಮನಮುಟ್ಟುವಂತೆ ಮಾತನಾಡಿದ ನಮ್ಮ ಸಂಸ್ಕೃತಿ ಚಿಂತಕರಾದ ಶಿವಮೊಗ್ಗದ ಮಾನ್ಯ ಚಿಂತಕರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಮುಂದೆ ನೆರೆದಿರುವ ನನ್ನ ಅಕ್ಕ ಅಣ್ಣಂದಿರೇ, ತಾಯಂದಿರೇ ಹಾಗೂ ನಮ್ಮ ಈ ಜಿಲ್ಲೆಯ ಎಲ್ಲ ಮುಖಂಡರೇ, ಭವಿಷ್ಯ ಮಾಧ್ಯಮ ಮಿತ್ರರು छ, मन गोरमाटी भी ಅಚ್ಚುಕಟ್ಟವಾಗಿ ವಾತೆ ಕರೇನ आवच, ಅದೇ ರೀತಿ ಕನ್ನಡ भी ಅಚ್ಚುಕಟ್ಟವಾಗಿ ವಾತೆ ಕರೇನ आवच। ಈ आपण ಸಂಸ್ಕೃತಿ ಏನು ತಿಳ್ಕೊಳ್ಳೋಕೆ ನನಗೆ दी वेळा वाते करे सर, एकच वेळा माई कन्नडा वाते करे श्रेष्ठ केताणी मन अनसारी छ। काई भी तम न कळेनु केताणी केन मार विनंती छ। ಎಂಥ ಒಂದು ಪರಮ ಪವಿತ್ರ ಧರ್ಮದಲ್ಲಿ ನಾವು ಹುಟ್ಟಿರೋದಕ್ಕೆ, ನಾವು ಮತ್ತು ನೀವು ಹುಟ್ಟಿರೋದಕ್ಕೆ ಆ ಭಗವಂತನಿಗೆ ಹಾಗೂ ಆ
अय्यो, गोरूमा, म मैसूर भागार शिवमोग्गा जिल्ला शिकारीपुराती आमलो छु। हमार सामू काई संस्कृति रेगी कोनी। बट एवढी संस्कृति जतन छ, मन खुशीर वात छ, घण गौरवार वात छ तमार ऊपर से। हम पिसा कासेन नोकरीम आंग विया, बट हमार सामू काई संस्कृति रेगी कोनती। म तमुन तमारी याडी बापेन सेनी भी नवण करू छु मार भाइयो। लास्टेन एक वात छ, आपण होळीन काई धुंड कराचा, होळीन धुंड कराचा, वो वर्षेम हुवो जकोण छोरा धुंड कराचा, धुंड जना एक धुंडेर गीत कच, ओम घणो मोटो फिलॉसॉफी छ। होळी बाळना कनान, वांजणा बोलना कनान, पच छोरा हुमलो जकोण छोरार घरे मुंडाग पाल मांडन, अन वत जकोण गेरिया जकोण ठोळी मार मारन गीत कच, चरी कचरिया चंपा वेल, जू जू चंपा लेरा। चरी कचरिया चंपा वेल, जू जू चंपा लेराल। पेलो बेटा नायकी करिय, दूसरो बेटा कारभार करिय, तीसरो बेटा व्यापार करिय, चौथो बेटा घोड़ो डुकाव, पांचमो बेटा पंच हथियार, छोमो बेटा सेरो विचार, सातमो बेटा स्वदेश फरिय, लाडीन लाडा सण भरतार, असी जणिये सपूती नार, शिकच शिकावच, शिके हात मळावच। शिकच शिकावच, शिके हात मळावच, शिके राज घडावच, शिक जेरी साज पोळी, अजी घियार कचोळी, नायकेर बेटा आवडा हुयो, आवडा हुयो केन वतु। ते से अतिथिगणेन ओनु ओनु नेलेगट्टे वो गोरूर इतिहास, बंजारा इतिहास लक्कन प्रचार करेरो काम किदे। बट आपण निजवाद इतिहास कतीतोई छ बा कतो। गोरूरो इतिहास आजेर घडीना पुस्तकामा 60%, 50% सरी विय। अजी आज वात वजकोण वनूर दृष्टिकोणाम लखना के, बट गोरूर इतिहास आपण कती ढूंढते ढूंढते गे कतो गोरूरो इतिहास वाजाम छ, वांजणाम छ। टेरो, टेळो, लेंगी, याडी बेने दड्याळ, ढावलेम छ, हवेलीम छ, हम कोई समझे कोनी वात।
कती मट्टे मुंडा दिवाळी आरी छ, दसरा आरी छ, याडी भेने कती झुलर घालरी विया। अन हमार सरीक पॅन्टेवाळ, हमार सरीक नोकरीवाळ, उस टाइमेन कती IPL cricket आती रेणो, कती प्रो कबड्डी आती रेणो, जना ये वात छचाबर वो डोकरी वोना, वो याडी भेनेन कच, आदो आदो घाली दिस काई को काई अल्डारीस पड़ा। ये वात तम हम केरेचा, बट वो तमार जड़बुड़ेरी वाते, तमार इतिहासेरी वाते केरीच, कुणसी PhD करेवाळो स्कॉलर मनक्यान भी ई वात कळी कोनी, अन वोन आज वात कळमेली। आपण से भेनेन देख मलेचा, बाईन देख मलेचा, आत घण याडी भेने आमलीस केन वनु पर वात म केरो छु। आपण भेनेन काई विया करन दिने जना उ जो पण ढावलो कीदी, अन ओर आपण डोकरी डोकरार पाचेम हवेली करती ती कच बळदेर ऊपर ऊपर जा। वो ढावलो करना एक वात की, आज काई ये नौकर बळगावाळो ई वात अन्वया वच, ई सार्थकते वच, ई वात उन्होंने कळगीस केन लागस केन मन लागस। आपण भेने वो ढावलो करजना घरेती बाहर काढजना ई वात केती ती, वडलास वदेस, लिंबडास फुलेस, भुललेस लदेस, मारा नायक बापुरी हवेली ये छूट मत जायेस, हरी रेस, हरियाळी रेस। केनी कळी काई वात? ಈ ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಈ ಸಮುದಾಯ ಇವತ್ತು ತುಂಬಾ ಸಂಕಷ್ಟ ಮತ್ತೆ ಸಂಕ್ರಮಣದ ಕಾಲದಲ್ಲಿದೆ. ಈ ಸಮುದಾಯವನ್ನು ಮುನ್ನಡೆಸುವಂತಹ ಜವಾಬ್ದಾರಿಗಳು ಸಮುದಾಯದ ಗುರುಗಳು ಹಾಗೂ ಸಮುದಾಯದ ನೌಕರ ಬಂಧುಗಳು ಇವರೆಲ್ಲ ಸೇರಿ ಮುನ್ನಡೆಸಬೇಕು. ಹಾಗೆ ಈ ಸಮುದಾಯದ ಮಹಿಳೆಯರು ಉಡ್ತಿರ್ತಕ್ಕಂಥ ಉಡುಪುಗಳೇನಿದೆ, ಈ ಉಡುಪಿನ ಕುರುಹುಗಳು ಇವತ್ತು ಕೂಡ ಸಿಂಧೂ ನಾಗರಿಕತೆಯ ಉತ್ಖನನ ಮಾಡಿರ್ತಕ್ಕಂಥ ಸ್ಥಳಗಳಲ್ಲಿ, ಹರಪ್ಪ ನಾಗರಿಕತೆಯ ಉತ್ಖನನ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಸಿಕ್ಕಿಂಥ ವಸ್ತುಗಳು ಇವತ್ತಿಗೂ ದೆಹಲಿಯ ನ್ಯಾಷನಲ್ ಮ್ಯೂಸಿಯಂ ಏನಿದೆ, ಆ ನ್ಯಾಷನಲ್ ಮ್ಯೂಸಿಯಂನಲ್ಲಿ ಇವತ್ತಿಗೂ ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಬಂಧುಗಳೇ. ಇವೆಲ್ಲದರ ಸಾರ ಇಷ್ಟೇ, ಈ ಸಮುದಾಯ ಜಗತ್ತಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂತಹ ಸಮುದಾಯ. ಒಂದು ಈ ಸಮುದಾಯದ ದಾರ್ಶನಿಕರು ಒಂದು ಮಾತನ್ನು ಹೇಳಿದ್ದಾರೆ, ಭುಕೇನ್ ಬಾಟಿ ಕರಾಣೋ, ತರ್ಸೇನ್ ಪಾಣಿ ಪಿರಾಣೋ, ಬೇಸಾರೇನ್ ಸಾರೋ ದೇಣೋ, ಭುಲೆ ಚುಕೇನ್ ವಾಟ್ ವತಾಣೋ ಈ ಗೋರೂರೋ ಧರ್ಮ. ಹಸಿವಾದವರಿಗೆ ಆಹಾರವನ್ನು ನೀಡಬೇಕು, ನೀರಡಿಕೆ ಆದವರಿಗೆ ನೀರನ್ನು ಕೊಡಬೇಕು, ಬಾಯಾರಿಕೆ ಆದವರಿಗೆ ನೀರನ್ನು ಕೊಡಬೇಕು, ಯಾರು ಆಶ್ರಯ ಬೇಡಿ ಬರ್ತಾರೆ ಅವರಿಗೆ ಆಶ್ರಯವನ್ನು ನೀಡಬೇಕು, ಕೊಟ್ಟ ಮಾತನ್ನ ತಪ್ಪದೆ ನಡಿಬೇಕು ಅಂತೇಳಿ ಈ ಸಮುದಾಯದ ದಾರ್ಶನಿಕರು ನಮಗೆ ಮಾರ್ಗದರ್ಶನವನ್ನು ಕೊಟ್ಟೋಗಿದ್ರು. ಈ ಸಮುದಾಯದ ದಾರ್ಶನಿಕ, ಈ ಸಮುದಾಯದ ಒಬ್ಬ ಹೀರೋ 1600ನೇ ಶತಮಾನದಲ್ಲಿ ಇವತ್ತಿನೇನು ರಾಷ್ಟ್ರಪತಿ ಭವನ ಇದೆ, ಪ್ರಧಾನಮಂತ್ರಿ ಭವನ ಇದೆ, ಇಂಡಿಯಾ ಗೇಟ್ ಇದೆ, ಪಾರ್ಲಿಮೆಂಟ್ ಇದೆ, ಆ ಜಾಗ ಲಕ್ಕಿ ಶಾ ಬಂಜಾರ ಅನ್ನುವಂಥ ದೊಡ್ಡ ವ್ಯಾಪಾರಿಯ ಸ್ಥಳ ಆಗಿತ್ತು. ಅಲ್ಲಿ ರಾಯಸೀನಾ ಅಂತೇಳಿ ತಾಂಡ ಇತ್ತು.
ಆ ತಾಂಡದಲ್ಲಿ ಕೇಂದ್ರ ಮಾಡ್ಕೊಂಡು ಇಡೀ ದಕ್ಷಿಣ ಏಷ್ಯಾದ ಮೇಲೆ ವ್ಯಾಪಾರವನ್ನು ಮಾಡ್ತಾ ಇರುವಂತಹ ವ್ಯಕ್ತಿ, ಮೊಘಲರ ಸೈನ್ಯ ತೇಗ್ ಬಹದ್ದೂರ್ ಸಿಂಗ್ ಅವರ ಹತ್ಯೆ ಆಗುತ್ತೆ ಚಾಂದನಿ ಚೌಕ್ನಲ್ಲಿ. ಯಾರು ಅವರ ದೇಹವನ್ನ ಎತ್ಕೊಂಡು ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಸ್ವತಃ ವೀರರು ಶೂರರು ಅನ್ನುವಂತಹ ಸಿಖ್ಖರು ಕೂಡ ಹೆದರ್ತಾರೆ. ಅಂತಹ ಸಂದರ್ಭದಲ್ಲಿ ಲಕ್ಕಿ ಶಾ ಬಂಜಾರ ಆ ಮೃತದೇಹವನ್ನು ತೆಗೆದುಕೊಂಡು ಹೋಗಿ ತನ್ನ ಮನೆಯಲ್ಲಿ ಅಂತ್ಯ ಸಂಸ್ಕಾರ ಮಾಡಿರ್ತಕ್ಕಂಥ ದಿನ ನವೆಂಬರ್ 25. ವಿಜ್ಞಾನಿ ಇದೇ.
ಅಷ್ಟು ದುಡಿಯೋದಲ್ಲ, ನಾನು ಒಂದಿಷ್ಟು ಜನರಿಗೆ ಕೆಲಸ ಕೊಡ್ಬೇಕಂತ ರಿಟರ್ನ್ ಮತ್ತೆ ಮುಂಬೈ ಅವ್ರ ತಂದೆ ತಾಯಿ ಹತ್ರ ಬಂದ, ಅದರಲ್ಲಿ ಒಂದು ಸ್ಪೆಸಿಫಿಕೇಶನ್ ಕಂಡಿಡ್ದ. ಇವತ್ತು ಚಾಯ್ ತಲಬ್ ಹೋಗಿ ನಿಂತು ನಾವು ಅಲ್ಲಿ ಹೋಗಿ ಚಾ ಕುಡಿಯೋದೇ ಒಂದು ಸ್ಟ್ಯಾಂಡರ್ಡ್ ಅಂತ ಅನ್ಕೊಂತೀವಿ. ಚಾಯ್ ತಲಬ್ ಲಿಂಗಸುಗೂರಲ್ಲಿ ಸಮೇತ ಮೊದಲು ರಾಜಧಾನಿ ಮಟ್ಟದಲ್ಲಿ ಇತ್ತು, ಜಿಲ್ಲಾ ಮಟ್ಟದಲ್ಲಿ ಇತ್ತು, ಇವತ್ತು ತಾಲೂಕು ಹೋಬಳಿ ಮಟ್ಟದಲ್ಲೂ ಚಾಯ್ ತಲಬ್ ಹೋಗ್ತಾ ಇದೆ. ಅವನದೇ ಆದ ಒಂದು ಸ್ಪೆಸಿಫಿಕೇಶನ್ ಕಂಡಿಡ್ದ. ಆ ಸ್ಪೆಸಿಫಿಕೇಶನ್, ಆ ಟೇಸ್ಟ್ ಮತ್ತೆ ಎಲ್ಲೂ ಸಿಗೋದಿಲ್ಲ. ಬಟ್ ಇವತ್ತು ನಾವು ಆ ಫ್ರಾಂಚೈಸಿ ನಾವು ತಗೋಬೇಕಂದ್ರೆ 8ರಿಂದ 10 ಲಕ್ಷ ರೂಪಾಯಿ ನಾವು ಪೇಮೆಂಟ್ ಮಾಡಿ ನಾವು ಫ್ರಾಂಚೈಸಿನ ತಗೋಬೇಕಾಗಿದೆ. ಇದು ಬುದ್ಧಿವಂತಿಕೆ. ನಾವು ನಡಿಬೇಕಾಗಿರೋದು ಬುದ್ಧಿವಂತಿಕೆ. ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದರೆ, ಬುದ್ಧಿವಂತಿಕೆಯಿಂದ ದಾರಿ ತಗೋತಾ ನಾವು ನಡೆದಿದ್ದೇ ಆದ್ರೆ ನಾವು ಹಲವಾರು ಜನರಿಗೆ ನಾವು ಉದ್ಯೋಗದಾತರ ಆಗ್ಬೋದು, ಉದ್ಯೋಗವನ್ನು ಕೊಡುವಂತರ ಆಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳಿಗೆ ಹೇಳೋದಾದ್ರೆ ಅಸಾಧ್ಯವಾದದ್ದು ಯಾವುದಿಲ್ಲ. ನನ್ನದೇ ಜೀವನದ ನಾನು ಇದು ಮಾಡಿ ನಾನು ಅತಿಶಯೋಕ್ತಿಯಾಗಿ ಹೇಳುವಂಥದ್ದಲ್ಲ. ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲಾರ್ದಂತ ಹುಡುಗ ಅಂತ ಹೇಳಿದ್ನಲ್ಲ, ನಿಜವಾಗ್ಲೂ ನಮ್ಮ ಮನೆಗೆ ನಮ್ಮ ಅಪ್ಪರು ನಮ್ಮ ಮನೆಗೆ ಬಂದಿದ್ರು. 2011ರಲ್ಲಿ ನಮ್ಮ ಮನೆಗೆ ಬಂದಿದ್ರು. ನಮ್ಮ ಜಸ್ಟ್ ಒಂದು ಗುಡಿಸಲು, ಎತ್ತಿನ ಗುಡಿಸಲಲ್ಲಿ ನಾವು ವಾಸ ಮಾಡ್ತಾ ಇದ್ವಿ. ಸೊ ಯಾವುದೋ ಒಂದು ಅಚಾನಕ್ ಸಂದರ್ಭದಲ್ಲಿ ಅಪ್ಪರು ದಯಮಾಡಿಸಿದ್ರು ನಮ್ಮ ಮನೆಯಲ್ಲಿ, ನೀನು KAS ಓದ್ತೀಯ, ಮನಸ್ಸು ಮಾಡಿದ್ರೆ ನೀನು ಓದ್ತೀಯ, ಮೂರನ್ನು ಮಾತ್ರ ನೆನಪಿಟ್ಕೋ, ಒಂದು ಕಚ್ಚಿ, ಒಂದು ಕೈ, ಬಾಯಿ ಮತ್ತು ಕಚ್ಚಿ, ಮೂರು ಸುದ್ದಿ ಇತ್ತು ಅಂತಂದ್ರೆ ನೀನು ಖಂಡಿತ ಈ ಜಗತ್ತಿಂದ ನೀನು ಮೆರಿತಿದ್ಯಾ, ಮತ್ತೆ ನೀನು KAS officer ಆಗೇ ಆಗ್ತೀಯ ಅಂತ ಹೇಳಿ ಒಂದು ಮಾತು ಹೇಳಿ ಹೋಗಿದ್ರು. ಅದನ್ನ ನಾನು ಮನದಟ್ಟು ಮಾಡ್ಕೊಂಡೆ. ಮನದಟ್ಟು ಮಾಡ್ಕೊಂಡ ಮೇಲೆ ಇವತ್ತು ನಾನು ನಿಮ್ಮ ಎದುರಿಗೆ ನಿಂತೀನಿ. ಇನ್ಫ್ಯಾಕ್ಟ್ 2008ರಲ್ಲಿ ಇಂಟರ್ವ್ಯೂ ಬಂತು, ಆಗಲಿಲ್ಲ. 2010ರಲ್ಲಿ ಇಂಟರ್ವ್ಯೂ ಬಂತು, ಆಗಲಿಲ್ಲ. 2011ರಲ್ಲೂ ಆಗಲಿಲ್ಲ. ಪವಾಡ ಅಂತಂದ್ರೆ ಹೇಗಿದೆ ಅಜ್ಜವ್ರದ್ದು ಬಾಯಿ. 2011ರಲ್ಲಿ ಅಪ್ಪರು ಮೂರ್ ಮೂರು ಸಾರಿ ಆಯ್ತು, ಆಗಲಿಲ್ಲ. ಅಜ್ಜವ್ರ ಜೊತೆಗೆ ಬೆಂಗಳೂರಿಗೆಲ್ಲ ಓಡಾಡಿದ್ರು, ನನ್ನ ಜೊತೆಗೆ ಬಂದ್ರು, ನನ್ನ ಜೊತೆಗೆ 1 ರೂಪಾಯಿನೂ ನನ್ನ ಕಡೆ ಕೇಳಾರ್ದೇನೆ ಅವ್ರ ಗಾಡಿಯಲ್ಲಿ ನನ್ನ ಕರ್ಕೊಂಡೋಗಿ ಬೆಂಗಳೂರಲ್ಲೆಲ್ಲ ಭೇಟಿ, ಅಪ್ಪರ ಹಿಂಗಾಗಿದೆ, ಇಂಟರ್ವ್ಯೂ ಬಂದಿದ್ರೆ ನಾ ಏನ್ ಮಾಡ್ಲಿ, ಮುಂದೆ ಯಾರು ದಾರಿ ತೋರಿಸೋರಿಲ್ಲ ಅಂತ ಹೇಳಿದ್ರೆ, ನಾ ಇದೀನಿ ಬಾಪ ಅಂದ್ರೆ ಅವ್ರ ಗಾಡಿಯಲ್ಲಿ ನನ್ನ ಕರ್ಕೊಂಡೋಗಿ ಲಾಡ್ಜಲ್ಲಿ ಮೂರ್ ಮೂರು ದಿನ, ನಾಲ್ಕು ನಾಲ್ಕು ದಿನ ಇಟ್ಟು ನನ್ನ ಇಂಟರ್ವ್ಯೂಗೆ ಬಟ್ಟೆ ಸಮೇತ ಕೊಡಿಸಿದ್ರು ಅವರೇ. ನನ್ನ ಇಂಟರ್ವ್ಯೂಗೆ ಬಟ್ಟೆ ತಗೊಳಕ್ಕೂ ನನ್ನ ಹತ್ರ ದುಡ್ಡಿರ್ಲಿಲ್ಲ. ಅಂಥದನ್ನ ನಮ್ಮ ಅಜ್ಜವ್ರು ನಮಗೆಲ್ಲ ವ್ಯವಸ್ಥೆ ಮಾಡಿ, ಅಜ್ಜವ್ರು ಹೇಳಿದ್ರು, ಈ ಲಿಸ್ಟಲ್ಲಿ ಯಾಕೋ ನಂಗೆ ಡೌಟ್ ಆಗ್ತಾ ಇದೆ ಅಪ್ಪ, ನಾನು ಮೋಸ್ಟ್ಲಿ ಕೈ ಬಿಡ್ತಿರೋದು ಅಂತ ಹೇಳಿ. ಏನು ಹೆದರಬೇಡ, ನೀನು ಲಿಸ್ಟಲ್ಲಿ ಖಂಡಿತ 2011ನೇ ಬ್ಯಾಚಲ್ಲಿ ನೀನು ಆಗೇ ಆಗ್ತೀಯ ಅಂತ ಹೇಳಿದ್ರು. ಅದು ಪವಾಡ ಅಂದ್ರೆ ಮತ್ತೇನು? ಇದು ಪವಾಡ ಅಲ್ಲದೆ ಮತ್ತೇನು?